ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -9 ಶ್ಲೋಕ 30 ಮುಂದುವರಿದ ಭಾಗ, ಪುಟ ಸಂಖ್ಯೆ 461. ಆದುದರಿಂದ ಕೃಷ್ಣ ಪ್ರಜ್ಞೆಯಲ್ಲಿ ನೆಲೆಸಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಸಂಕೀರ್ತನೆ ಮಾಡುವ ಪ್ರಕ್ರಿಯೆಯಲ್ಲಿ ದೃಢ ಮನಸ್ಸಿನಿಂದ ನಿರತನಾದವನು ಅಕಸ್ಮಾತ್ತಾಗಿ ಪತನ ಹೊಂದಿದ್ದನ್ನು ಕಂಡರೂ ಅವನು ದಿವ್ಯ ನೆಲೆಯಲ್ಲಿದ್ದಾನೆ ಎಂದು ಭಾವಿಸಬೇಕು. ಸಾಧುರೇವ ಆತನು ಸಾಧು ಎನ್ನುವ ಮಾತುಗಳು ಒತ್ತಿ ಹೇಳುತ್ತವೆ. ಆಕಸ್ಮಿಕವಾಗಿ ಪತನ ಹೊಂದಿದ ಮಾತ್ರಕ್ಕೆ ಭಕ್ತನನ್ನು ತೆಗಳಬಾರದು. ಆಕಸ್ಮಿಕವಾಗಿ ಪತನ ಹೊಂದಿದ್ದರೂ ಆತನನ್ನು ಸಾಧು ಎಂದು ಪರಿಗಣಿಸಬೇಕು ಎಂದು ಈ ಶಬ್ದಗಳು ಭಕ್ತರಲ್ಲದವರಿಗೆ ಎಚ್ಚರಿಕೆ ನೀಡುತ್ತವೆ. ಮಂತವ್ಯ ಎನ್ನುವ ಶಬ್ದವು ಇನ್ನೂ ಶಕ್ತಿಯುತವಾದದ್ದು. ಈ ನಿಯಮವನ್ನು ಅನುಸರಿಸದೆ ಆಕಸ್ಮಿಕವಾಗಿ ಪತನ ಹೊಂದಿದ ಭಕ್ತನನ್ನು ಅಪಹಾಸ್ಯ ಮಾಡುವವರು ಪರಮಪ್ರಭುವಿನ ಅಪ್ಪಣೆಯನ್ನು ಮೀರುತ್ತಿದ್ದಾರೆ. ಭಕ್ತನ ಒಂದೇ ಒಂದು ಅರ್ಹತೆ ಎಂದರೆ ಒಂದಿಷ್ಟು ವಿಚಲಿತನಾಗದೆ ಸಂಪೂರ್ಣವಾಗಿ ಭಕ್ತಿ ಸೇವೆಯಲ್ಲಿ ತೊಡಗಿರುವುದು. ನರಸಿಂಹ ಪುರಾಣದಲ್ಲಿ ಹೀಗೆ ಹೇಳಿದೆ: ಭಗವತಿ ಚ ಅರಾವ ಅನನ್ಯಚೇತ ಭೃಶಮಲಿನೋ ಅಪಿ ವಿರಾಜತೆ ಮನುಷ್ಯ ನಹಿ ಶಶಕಲುಚ್ಚಬಿ ಕದಾಚಿ ತಿಮಿರಾ ಪರಾವತಾಮುಪೈತಿ ಚಂದ್ರ. ಇದರ ಅರ್ಥ, ಪರಮಪ್ರಭುವಿನ ಭಕ್ತಿ ಸೇವೆಯಲ್ಲಿ ಸಂಪೂರ್ಣವಾಗಿ ನಿರತನಾದವನು ಒಮ್ಮೊಮ್ಮೆ ಅಸಹ್ಯವಾದ ಚಟುವಟಿಕೆಗಳಲ್ಲಿ ತೊಡಗಿರುವುದು ಕಂಡುಬಂದರೂ ಅವುಗಳನ್ನು ಚಂದ್ರನಲ್ಲಿರುವ ಮಲದ ಗುರುತನ್ನು ಹೋಲುವ ಕಲೆಗಳಂತೆ ಪರಿಗಣಿಸಬೇಕು. ಇಂತಹ ಕಲೆಗಳು ಬೆಳದಿಂಗಳು ಹರಡುವುದಕ್ಕೆ ಅಡ್ಡಿಯಾಗುವುದಿಲ್ಲ. ಹೀಗೆಯೇ ಭಕ್ತನೊಬ್ಬನು ಸಾಧು ಮಾರ್ಗದಿಂದ ಅಕಸ್ಮಾತ್ತಾಗಿ ಪತನಗೊಂಡರೆ ಆತನು ಅಸಹ್ಯವನ್ನುಂಟು ಮಾಡುವುದಿಲ್ಲ. ಆದರೆ ಆಧ್ಯಾತ್ಮಿಕ ಭಕ್ತಿ ಸೇವೆಯಲ್ಲಿ ತೊಡಗಿರುವ ಭಕ್ತನು ಎಲ್ಲ ಬಗೆಯ ಅಸಹ್ಯಕರ ರೀತಿಗಳಲ್ಲಿ ವರ್ತಿಸಬಹುದು ಎಂದು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಾರದು. ಐಹಿಕ ಸಂಬಂಧಗಳ ಬಲಿಷ್ಠ ಪ್ರಭಾವದಿಂದುಂಟಾಗುವ ಆಕಸ್ಮಿಕಗಳನ್ನು ಮಾತ್ರ ಈ ಶ್ಲೋಕದಲ್ಲಿ ಸೂಚಿಸಲಾಗಿದೆ. ಭಕ್ತಿ ಸೇವೆಯು ಸ್ವಲ್ಪ ಹೆಚ್ಚು ಕಡಿಮೆ ಮಾಯಾಶಕ್ತಿಯ ವಿರುದ್ಧ ಯುದ್ಧ ಸಾರಿದಂತೆ. ಮಾಯಾಶಕ್ತಿಯೊಡನೆ ಹೋರಾಡುವಷ್ಟು ಮನುಷ್ಯನು ಶಕ್ತನಾಗುವವರೆಗೆ ಆಕಸ್ಮಿಕ ಪತನಗಳಾಗಬಹುದು. ಆದರೆ ಹಿಂದೆಯೇ ಹೇಳಿದಂತೆ ಸಾಕಷ್ಟು ಶಕ್ತಿಯನ್ನು ಪಡೆದಾಗ ಆತನು ಇಂತಹ ಪತನಗಳಿಗೆ ಒಳಗಾಗುವುದಿಲ್ಲ. ಯಾರು ಈ ಶ್ಲೋಕವನ್ನು ದುರುಪಯೋಗ ಮಾಡಿಕೊಂಡು ತಪ್ಪು ತಪ್ಪಾಗಿ ನಡೆದು ತಾನು ಇನ್ನೂ ಭಕ್ತನೇ ಎಂದುಕೊಳ್ಳಬಾರದು. ಭಕ್ತಿ ಸೇವೆಯಿಂದ ಆತನು ತನ್ನ ಸ್ವಭಾವವನ್ನು ಉತ್ತಮಗೊಳಿಸಿಕೊಳ್ಳದಿದ್ದರೆ ಆತನು ಒಳ್ಳೆಯ ಭಕ್ತನಲ್ಲ ಎಂದು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಅದರಲ್ಲೂ ಈ ಭಾಗದಲ್ಲಿ ಏನು ನರಸಿಂಹ ಪುರಾಣದಿಂದ ಒಂದು ಶ್ಲೋಕನ ತಗೊಂಡಿದ್ದಾರೆ ಪ್ರಭುಪಾದರು. ನಂತರ ಅದರ ವರ್ಣನೆ ಕೂಡ ಇದೆ. ಅದರಲ್ಲೂ ಮುಖ್ಯವಾಗಿ ಯಾವುದೇ ರೀತಿ ಭಕ್ತ ಕೆಲವು ಸಮಯದಲ್ಲಿ ಅಸಹ್ಯಕರ ರೀತಿಯಲ್ಲಿ ವರ್ತನೆ ಮಾಡಿದಾಗ ಅದು ಆಕಸ್ಮಿಕ ಅಂತ ತಿಳ್ಕೋಬೇಕು. ಆದರೆ ಅದೇ ಆತನ ನಿಯಮವಾಗಿ ಅದನ್ನು ಮತ್ತೆ ಮತ್ತೆ ಮುಂದುವರಿಸ್ತಾ ಹೋಗೋದು ಅಂತ ಭಕ್ತನ ಲಕ್ಷಣ ಅಲ್ಲ. ಯಾಕಂದರೆ ಆಕಸ್ಮಿಕ ಪತನ ಅಂದರೆ ಸಾಮಾನ್ಯವಾಗಿ ನಾವು ನೋಡ್ತೀವಿ, ಕೆಲವರು ಚರ್ಚಲ್ಲಿ ಪ್ರತಿ ವಾರ ಅಂದರೆ ಪ್ರತಿ ಸಂಡೇ ಈ ಕನ್ಫೆಷನ್ ಅಂತ ಬಾಕ್ಸ್ಗೆ ಹೋಗ್ತಾರೆ, ಕೂತ್ಕೊಳ್ತಾರೆ. ಅವರು ಪ್ರೇ ಮಾಡ್ತಾರೆ, ಫಾದರ್ಗೆ ಕೇಳ್ತಾರೆ, ನಾನೇನು ಈ ಥರ ಈ ವಾರದಲ್ಲಿ ನಾನೇನು ಕೆಲವು ಅಪರಾಧ ಮಾಡಿಬಿಟ್ಟೆ, ದಯವಿಟ್ಟು ಅದಕ್ಕೆ ಎಕ್ಸ್ಕ್ಯೂಸ್ ಮಾಡಿ ಅಂತ ಕೇಳ್ತಾರೆ. ಆಗ ಫಾದರ್ ಹೇಳ್ತಾರೆ, ಓಕೆ my ಬಾಯ್, ಆಯಿತು, ನೀವೇನು ಮಾಡಿರ್ತಕ್ಕಂಥ ತಪ್ಪನ್ನು ನೀವು ಒಪ್ಕೊಳ್ತಾ ಇದ್ದೀರಾ, ತಪ್ಪು ಮಾಡಿದ್ದನ್ನು ಒಪ್ಕೊಳ್ಳೋದು ದೊಡ್ಡ ಕ್ಷಮಾಪಣೆ, ಅದರಲ್ಲೂ ನಿಮಗೆ ಅದು ಅರಿವಾಗಿದೆ, ಅಂದರೆ ಅದರಿಂದ ನಿಮಗೆ ಗೊತ್ತಾಗಿದೆ ನೀವು ತಪ್ಪು ಮಾಡಿದ್ದೀರಾ ಅಂತ, ಅದಕ್ಕೆ ಎಕ್ಸ್ಕ್ಯೂಸ್ ಅಂತ ಹೇಳ್ತಾರೆ. ಆದರೆ ಪ್ರತಿ ವಾರನೂ ನಾನು ಸೋಮವಾರದಿಂದ ಶನಿವಾರದವರೆಗೂ ನಾನು ತಪ್ಪನ್ನು ಮಾಡ್ತಾ ಭಾನುವಾರ ಹೋಗ್ಬಿಟ್ಟು ಕನ್ಫೆಷನ್ ಬಾಕ್ಸಲ್ಲಿ ಕೂತ್ಕೊಂಡು, ಫಾದರ್ ನಾನು ಈ ವಾರ ಕೂಡ ತಪ್ಪು ಮಾಡಿದೆ, ಈ ವಾರ ಕೂಡ ತಪ್ಪು ಮಾಡಿದೆ ಅಂದರೆ ಯಾವ ಫಾದರ್ ಕೂಡ ಅಂದರೆ ಚರ್ಚ್ನಲ್ಲಿ ಇರ್ತಕ್ಕಂಥ ಫಾದರ್ ಒಪ್ಕೊಳ್ಳೋದಿಲ್ಲ. ಅದೇ ರೀತಿ ನಮಗೆ ಇಲ್ಲಿ ಗಂಗೆಯಲ್ಲಿ ನಾವು ಏನಾದ್ರು ಕೆಳಗಡೆ ನೀರಲ್ಲಿ ಬಿದ್ದಾಗ ಆಗ ಗಂಗಾ ಮಾತ ಏನು ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಮೇಲ್ಗಡೆ ಎತ್ತಿ ಬಿಡ್ತಾರಂತೆ. ಅಂದರೆ ಎತ್ತಿ ಬಿಡೋದಂದರೆ ತಪ್ಪಿಸ್ಕೋ ಇಲ್ಲಿಂದ ಅನ್ನೋ ರೀತಿಯಲ್ಲಿ. ಅದೇ ರೀತಿ ಭಗವಂತ ಕೂಡ ಏನಪ್ಪ ಅಂದರೆ ಒಂದು ಸಾರಿ ಎರಡು ಸಾರಿ ಎಕ್ಸ್ಕ್ಯೂಸ್ ಮಾಡ್ಬೋದು. ಅದಕ್ಕೆ ಉದಾಹರಣೆ ಏನಂದರೆ, ಮಗು ತಾಯಿಯನ್ನು ಜೋರಾಗಿ ಕಿರ್ಚ್ಕೊಳ್ಳುತ್ತೆ, ಅಂದರೆ ಜೋರಾಗಿ ಕೂಗೋದಾಗಲಿ ಕಿರ್ಚಾಟ ಆಗುತ್ತೆ. ಯಾಕಂದರೆ ತಾಯಿ ದೂರ ಹೊಟ್ಟೋದಾಗ ಮಗುಗೆ ಒಂದು ರೀತಿ ಒಂಟಿತನ ಕಾಡೋಕ್ಕೆ ಶುರು ಆಗುತ್ತೆ. ನನ್ನನ್ನು ಯಾರೂ ನೋಡ್ಕೊಳ್ಳೋರಿಲ್ಲ, ನಾನಿಲ್ಲಿ ಅನಾಥವಾಗಿ ಬಿದ್ದಿದ್ದೀನಿ ಅಂತ ಒಂದು ಭಯದಲ್ಲಿ ಏನಾಗುತ್ತೆ ಅಂದರೆ ಆ ಮಗುಗೆ ಆ ಕ್ರಂದನ ಏನು ಜೋರಾಗಿ ತಾಯಿಯನ್ನು ಜೋರಾಗಿ ಕಿರ್ಚ್ಕೊಳ್ಳೋಕೆ ಶುರು ಮಾಡುತ್ತೆ. ಆಗ ತಾಯಿ ಏನು ಮಾಡ್ತಾರೆ, ಎಲ್ಲಿ ಏನೇ ಕೆಲಸ ಮಾಡ್ತಾ ಇದ್ರು ಆ ಕೆಲಸನ ಬಿಟ್ಬಿಟ್ಟು ಓಡ್ ಬಂದು ಮಗುವನ್ನ ಬಾಚಿ ತಪ್ಕೊಳ್ತಾಳೆ. ಬಾಚಿ ತಪ್ಕೊಂಡು ಆ ಮಗುಗೆ ಏನಾದರೂ ಮಿಠಾಯಿಯನ್ನು ಕೊಡ್ತಾನೆ. ಆ ಮಗು ಏನು ಮಾಡುತ್ತೆ, ಓ ನಾನು ಈ ರೀತಿ ಜೋರಾಗಿ ಕಿರ್ಚ್ಕೊಂಡು ಅಳ್ತಾ ಇದ್ರೆ ನನಗೆ ಮಿಠಾಯಿ ಸಿಗತ್ತೆ ಅಂತ ಯೋಚನೆ ಮಾಡ್ತಾ ಇನ್ನೂ ಒಂದು ಸಾರಿ ಕೂಡ ಅದೇ ಥರ ಕೂಗ್ತಾ ಕಿರ್ಚ್ತಾ ಮಾಡ್ತಾ ಇದ್ರೆ ತಾಯಿಗೆ ಆ ವಿಷಯ ಗೊತ್ತಾಗತ್ತೆ. ಈ ಮಗು ಅಂದರೆ ನನ್ನ ಮಗು ನನ್ನನ್ನು ಬೇಡ್ತಾ ಇರೋದು, ನನ್ನನ್ನು ಕೂಗ್ತಾ ಇರೋದು ಕೇವಲ ಒಂದು ಮಿಠಾಯಿಗೋಸ್ಕರ ಅಂತ ತಿಳ್ಕೊಂಡು ತಾಯಿ ಹತ್ರ ಬರೋದಿಲ್ಲ. ಅದೇ ರೀತಿ ಇಲ್ಲಿ ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಪ್ರಭುಪಾದರು.
ಯಾವುದೇ ರೀತಿಯಲ್ಲೂ ನಾನು ಭಕ್ತಿ ಸೇವೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಅದರಲ್ಲೂ ಭಗವಂತ ನನಗೆ ಏನು ಸಹಾಯ ಮಾಡ್ತಾನೆ, ನಾನೇನೇ ತಪ್ಪು ಮಾಡಿದ್ರು ಕೂಡ ಕ್ಷಮಿಸ್ತಾನೆ ಅಂತ ತಿಳ್ಕೊಂಡು ಮತ್ತೆ ಮತ್ತೆ ತಪ್ಪನ್ನು ಮಾಡೋದು ಅದು ಅವಿವೇಕ ಆಗತ್ತೆ. ದಯವಿಟ್ಟು ಯಾರೇ ಭಕ್ತರಾಗಿದ್ರು ಕೂಡ ಆಕಸ್ಮಿಕ ಪತನಕ್ಕೆ ಅದಕ್ಕೆ ಅವಕಾಶ ಇದೆ. ಯಾರ ಹತ್ರಾರು ಗುರುಗಳ ಹತ್ರ ಕೂಡ ಹೋಗಿ ಹೇಳ್ಕೋಬೋದು, ನಾನು ಇದು ಯಾವುದೋ ಬೈ ಮಿಸ್ಟೇಕ್ ಒಂದು ಸಣ್ಣ ತಪ್ಪು ಮಾಡಿದೆ ಅಂತ ಕೇಳ್ಕೊಬೋದು. ಆಗ ಗುರುಗಳು ಕೂಡ ಕ್ಷಮಿಸ್ತಾರೆ. ಆದರೆ ಪದೇ ಪದೇ ನಾವು ತಪ್ಪುಗಳನ್ನು ಮಾಡ್ತಾ ಗುರುಗಳ ಹತ್ರ ಅಥವಾ ಭಗವಂತನ ವಿಗ್ರಹದ ಮುಂದೆ ನಿಂತ್ಕೊಂಡು ಕ್ಷಮಾಪಣೆ ಕೇಳೋದ್ರಲ್ಲಿ ಅರ್ಥ ಇರೋದಿಲ್ಲ. ಅದು ನಮಗೆ ಒಂದು ರೀತಿಯಲ್ಲಿ ಎಚ್ಚರಿಕೆ ಗಂಟೆ ಆಗತ್ತೆ. ಅದರಲ್ಲೂ ಕೂಡ ಕೊನೆಯ ಭಾಗದಲ್ಲಿ ಭಕ್ತರು ಏನು ಮಾಡಬೇಕಂದ್ರೆ ತಪ್ಪು ತಪ್ಪಾಗಿ ನಡೆದು ತಾನು ಇನ್ನೂ ಭಕ್ತನೇ ಎಂದುಕೊಳ್ಳಬಾರದು. ಅದು ಬಹಳ ಮುಖ್ಯವಾದದ್ದು. ಅದರಲ್ಲೂ ಭಕ್ತಿ ಸೇವೆಯಿಂದ ಆತನು ತನ್ನ ಸ್ವಭಾವವನ್ನು ಉತ್ತಮಗೊಳಿಸಿಕೊಳ್ಳೋದು ಬಹಳ ಮುಖ್ಯ. ಯಾಕಂದರೆ ನಮ್ಮ ಸ್ವಭಾವ ಸುಮಾರು ವರ್ಷಗಳ ಕಾಲ, ಸುಮಾರು ಕೋಟ್ಯಾಂತರ ಜನ್ಮಗಳಲ್ಲಿ ನಾವು ಏನು ಈ ಮಾಯಾಶಕ್ತಿ ಅಂದರೆ ಐಹಿಕ ಪ್ರಪಂಚದಲ್ಲಿ ಇದ್ದೀವಿ, ಯಾವ ರೀತಿ ತೊಂದರೆ ಪಡ್ತಾ ಇದ್ದೀವಿ, ಏನೇನು ನಮ್ಮ ಸ್ವಭಾವಗಳಲ್ಲಿ ಇದೆ, ಆ ಸ್ವಭಾವನ ಬದಲು ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಸಾಮಾನ್ಯವಾಗಿ ಸುಮಾರು 20 ವರ್ಷದಿಂದ ನಾನು ಕ್ರಿಕೆಟ್ ಆಟ ಆಡ್ತಾ ಇದ್ರೆ, ಕ್ರಿಕೆಟ್ ಮ್ಯಾಚ್ ಎಲ್ಲರೂ ನಡೀತಾ ಇದ್ರೆ ಅದನ್ನು ನೋಡೋದಕ್ಕೆ ನನಗೆ ಸಂತೋಷ ಆಗುತ್ತೆ, ನೋಡಬೇಕು ಅಂತ ಅನ್ಸುತ್ತೆ. ಅದನ್ನು ತಕ್ಷಣ ನಾನು ಬದಲಾವಣೆ ಮಾಡ್ಕೊಳ್ಳೋಕ್ಕಾಗಲ್ಲ, ನನ್ನ ಟೈಮ್ ವೇಸ್ಟ್ ಆಗ್ತಾ ಇದೆ, ಈ ಸಮಯದಲ್ಲಿ ನಾನು ಜಪ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಅಥವಾ ದೇವಸ್ಥಾನಕ್ಕೆ ಹೋದ್ರೆ ಎಷ್ಟು ಚೆನ್ನಾಗಿರುತ್ತೆ, ಯಾತಕ್ಕೆ ನಾನು ಕ್ರಿಕೆಟ್ ನೋಡಬೇಕು, ಯಾತಕ್ಕೆ ಮ್ಯಾಚ್ ನೋಡಬೇಕು ಅಂತ ಅನ್ಸುತ್ತೆ. ಆದರೂ ಕೂಡ ನನ್ನ ಸ್ವಭಾವ ಏನು ಮಾಡುತ್ತೆ ಅಂದರೆ ಬಲವಂತವಾಗಿ ನನ್ನನ್ನು ನೋಡೋ ಥರ ಮಾಡುತ್ತೆ. ಆದರೆ ಅದು ಕೇವಲ ಕ್ಷಣ ಮಾತ್ರ ಇರಬೇಕು. ನಂತರ ಇಲ್ಲ ಇಲ್ಲ ನಾನಿದು ಮಾಡೋದು ತಪ್ಪು ಅಂತ ಅರ್ಥ ಮಾಡಿಕೊಂಡು ಆತ ಆಧ್ಯಾತ್ಮಿಕ ಕೆಲಸಗಳ ಕಡೆ ಗಮನ ಕೊಡಬೇಕು. ಅದು ಬಹಳ ಮುಖ್ಯ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಭಕ್ತರು ತಮ್ಮ ಸ್ವಭಾವನ ಬದಲಾವಣೆ ಮಾಡಿಕೊಳ್ಳಿಲ್ಲ ಅಂದರೆ ಅವರನ್ನು ನಾವು ಉತ್ತಮ ಭಕ್ತರು ಅಂತ ಹೇಳೋದಕ್ಕೆ ಯಾವುದೇ ರೀತಿಯಲ್ಲಿ ಕೂಡ ಅವಕಾಶ ಸಿಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಭಕ್ತರ ಲಕ್ಷಣಗಳೇನು, ಅದರಲ್ಲೂ ಭಗವದ್ಗೀತೆಯಲ್ಲಿ ಸಾಕಷ್ಟು ಕಡೆ ಭಗವಂತ ವರ್ಣನೆ ಮಾಡ್ತಾನೆ. ಆ ಗುಣಗಳನ್ನು ನಾವು ಬೆಳೆಸ್ಕೊಳ್ಳಿಲ್ಲ ಅಂದರೆ ನಮ್ಮನ್ನು ನಾವು ಭಕ್ತರು ಅಂತ ತೋರಿಸ್ಕೊಳ್ಳೋಕ್ಕಾಗೋದಿಲ್ಲ. ಹಣೆಯಲ್ಲಿ ತಿಲಕ ಇರ್ಬೋದು, ಕತ್ತಲ್ಲಿ ಕಂಠಿಮಾಲೆ ಇರ್ಬೋದು, ಕೈಯಲ್ಲಿ ಜಪಮಾಲೆ ಇರ್ಬೋದು, ಆದರೆ ನಮ್ಮ ನಡವಳಿಕೆ ಯಾವ ರೀತಿ ಇರುತ್ತೆ ಅದು ನಾವು ಎದುರುಗಡೆ ಯಾರನ್ನಾರು ನೋಡಿದಾಗ, ಯಾರ ಜೊತೆಲಾರು ಮಾತಾಡಿದಾಗ ನಮ್ಮ ಸ್ವಭಾವ, ನಮ್ಮ ಹಾವ ಭಾವ ಪ್ರತಿಯೊಂದನ್ನು ಅವ್ರು ಗಮನಿಸ್ತಾ ಇರ್ತಾರೆ. ನಾನು ಭಗವಂತನ ಭಕ್ತನ ವೇಷ ಇರ್ಬೋದು ನನ್ನಲ್ಲಿ, ಆದರೆ ಆ ರೀತಿಯಲ್ಲಿ ನಾನು ನಡ್ಕೊಳ್ಳಿಲ್ಲ ಅಂದರೆ ನನ್ನ ಭಾಷೆ ಯಾವ ರೀತಿ ಇದೆ, ನನ್ನ ನಡವಳಿಕೆ ಯಾವ ರೀತಿ ಇದೆ, ನನ್ನ ಮಾತು ಯಾವ ಥರ ಇದೆ, ಇದನ್ನೆಲ್ಲ ಎದುರಾಳಿಗಳು ಅಂದರೆ ಎದುರುಗಡೆ ಸಿಗ್ತಕ್ಕಂಥ ಸ್ನೇಹಿತರಿರ್ಬೋದು, ಅಪರಿಚಿತರಿರ್ಬೋದು, ಅವರೆಲ್ಲ ಎಷ್ಟು ಗಮನಪೂರ್ವಕವಾಗಿ ನಮ್ಮನ್ನು ಏನು ಯಾವ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಒಬ್ಬ ಭಕ್ತ ಅಂದರೆ ಭಕ್ತನಲ್ಲಿ ಇರ್ತಕ್ಕಂಥ ಲಕ್ಷಣಗಳು ಅವನನ್ನ ಭಕ್ತ ಅಂತ ಕರಿಬೇಕೇ ಹೊರತು ಕೇವಲ ವೇಷ ಹಾಕೊಂಡು ನಾನು ಭಕ್ತ ಅಂತ ಕೈಲಿ ಜಪಮಾಲೆ ಇಟ್ಕೊಂಡು ನಾನು ಭಕ್ತ ಆಗಿದ್ದೀನಿ ಅಂತ ಹೇಳ್ಕೋಬಾರ್ದು. ಆತನ ನಡವಳಿಕೆಯನ್ನ ನೋಡಿದ ತಕ್ಷಣ ಎದುರುಗಡೆ ಸಿಗ್ತಕ್ಕಂಥ ವ್ಯಕ್ತಿಗಳು ಹೇಳ್ಬೋದು, ನಿಜವಾಗ್ಲೂ ಈತ ಒಬ್ಬ ಭಕ್ತ.
ಈತನನ್ನು ನೋಡ್ತಾ ಇದ್ರೆ ನಮಗೂ ಕೂಡ ಭಕ್ತಿ ಮಾಡಬೇಕು ಅಂತ ಆಸೆ ಆಗತ್ತೆ. ಈತನ ನೋಡ್ತಾ ಇದ್ರೆ ನಾವು ಕೂಡ ದೇವಸ್ಥಾನಕ್ಕೆ ಬರಬೇಕು ಅಂತ ಆಸೆ ಆಗ್ತಾ ಇದೆ. ಈತನ ಜೊತೆ ಮಾತಾಡ್ತಾ ಇದ್ರೇನೆ ನಮ್ಗೆ ಅರ್ಥ ಆಗತ್ತೆ ಈತ ಏನೇನು ಯಾವುದೇ ವಿಷಯಗಳನ್ನು ಓದಿದ್ದಾನೆ, ಯಾವ ವಿಷಯ ತಿಳ್ಕೊಂಡಿದ್ದಾನೆ. ಈತನ್ನ ನೋಡಿದ ತಕ್ಷಣ ನಮಗೂ ಭಗವದ್ಗೀತೆ ತಗೋಬೇಕು, ಭಗವದ್ಗೀತೆಯನ್ನು ಓದಬೇಕು ಅಂತ ಆಸೆ ಆಗ್ತಾ ಇದೆ. ಈ ರೀತಿ ಬದಲಾವಣೆಯನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಭಕ್ತರ ಲಕ್ಷಣ ಆಗತ್ತೆ. ತಮ್ಮ ಸ್ವಭಾವನ ಬದಲು ಮಾಡ್ಕೋಬೇಕು. ಆ ಸ್ವಭಾವನ ಬದಲು ಮಾಡ್ಕೊಳ್ಳೋದಕ್ಕೆ ಭಗವಂತ ಕೂಡ ಸಹಕರಿಸ್ತಾನೆ. ಆದರೆ ಪ್ರತಿಯೊಂದು ಭಗವಂತನೇ ನೋಡ್ಕೊಳ್ತಾ ಇದ್ರು ಕೂಡ ನಾವಾಗ ನಾವು ತಪ್ಪನ್ನ ಮಾಡ್ತಾ ಭಗವಂತ ನೀನು ನನಗೆ ಕ್ಷಮಾಪಣೆ ಮಾಡು ಅಂತ ಕೇಳೋದು ಅದು ಅವಿವೇಕ ಆಗತ್ತೆ. ಆದರೆ ಈ ಶ್ಲೋಕದಿಂದ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಆಕಸ್ಮಿಕವಾಗಿ ನಾವು ಪತನಗೊಂಡಾಗ ನಮ್ಮ ರಕ್ಷಣೆಗೆ ಭಗವಂತ ಬರ್ತಾನೆ, ಭಗವಂತನ ಬರ್ತಾನೆ ಅಂದ್ಬಿಟ್ಟು ನಾವು ಬೇಕು ಬೇಕು ಅಂತ ಅಂದರೆ ಪದೇ ಪದೇ ನಾವು ತಪ್ಪನ್ನು ಮಾಡಬಾರ್ದು ಅಂತ ಹೇಳ್ತಾ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಹರೇ ಕೃಷ್ಣ.